ಅಂಬೇಡ್ಕರ್ ಅವರ ಹೋರಾಟಕ್ಕೆ ಸಂವಿಧಾನ ವಿರೋ ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಜಯವಾಗಲಿ. ಧಿಕ್ಕಾರ, ಧಿಕ್ಕಾರ.
ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪ್ರಜಾಪ್ರಭುತ್ವ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪ್ರಜಾಪ್ರಭುತ್ವ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದೇಶ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾ ಲುಚಾ ಹೈ, ಅಮಿತ್ ಶಾ ಲುಚಾ ಹೈ, ಅಮಿತ್ ಶಾ ಲುಚಾ ಹೈ, Amit Shah four twenty, Amit Shah four twenty.
ಜಯವಾಗಲಿ.
ಜಯವಾಗಲಿ, ಚಿರಾಯುವಾಗಲಿ.
ಜಯವಾಗಲಿ. ಜಿಂದಾಬಾದ್. ಚಿರಾಯುವಾಗಲಿ, ಚಿರಾಯುವಾಗಲಿ.
ತಮಗೆಲ್ಲ ತಿಳಿದಿರುವ ಹಾಗೆ ಕೇಂದ್ರ ಸರ್ಕಾರದ ಗೃಹ ಮಂತ್ರಿಯಾಗಿರುವಂತಹ ಅಮಿತ್ ಶಾ ಅವರು ಹದಿನೆಂಟನೇ ತಾರೀಕು ಇದೇ ತಿಂಗಳು ಪಾರ್ಲಿಮೆಂಟ್ನಲ್ಲಿ ಮಾತನಾಡುವಾಗ ಸಂವಿಧಾನದ ಮೇಲೆ ಚರ್ಚೆ ಆಗ್ತಾ ಇದೆ. ಆ ಇಡೀ ಚರ್ಚೆಯಲ್ಲಿ ಮಾತನಾಡಿದಂಥ ಎಲ್ಲ ಲೋಕಸಭಾ ಸದಸ್ಯರುಗಳು ಮತ್ತು ಅಲ್ಲಿರುವಂತಹ ಎಲ್ಲ ಸದಸ್ಯರುಗಳು, ರಾಜ್ಯಸಭಾ ಮತ್ತು ಲೋಕಸಭಾ ಸದಸ್ಯರುಗಳು, ಇಡೀ ಸಂವಿಧಾನ ರಚನೆ ಹೇಗಾಯಿತು, ಅದರಲ್ಲಿ ಬಾಬಾ ಸಾಹೇಬರ ಪಾತ್ರ ಏನಿತ್ತು ಅನ್ನೋದ್ರ ಬಗ್ಗೆ ತುಂಬ ವಿಸ್ತಾರವಾಗಿ ಮಾತನಾಡ್ತಾ ಪ್ರತಿ ಪದ ಪದಕ್ಕೂ ಬಾಬಾ ಸಾಹೇಬರನ್ನ ನೆನಪಿಸ್ಕೊಳ್ತಾ ಇದ್ರು. ಆದರೆ ಗೃಹ ಮಂತ್ರಿ ಆದಂಥ ಅಮಿತ್ ಶಾರವರಿಗೆ ಅದು ಎಷ್ಟು ಮುಜುಗರ ಆಗಿದೆ ಮತ್ತು ಆತನಿಗೆ ಎಷ್ಟು ಉರಿ ಹತ್ಕೊಂಡಿದೆ ಅಂದರೆ ಅವನ ಮಾತುಗಳಲ್ಲೇ ಗೊತ್ತಾಗತ್ತೆ. ಆತ ಮಾತಾಡುವಾಗ ಅಲ್ಲೋ ರಾಜ್ಯಸಭೆಯಲ್ಲಿ ಬಾಬಾ ಸಾಹೇಬರು ಅಂಬೇಡ್ಕರ್ ಬಗ್ಗೆ ಮಾತಾಡೋದೇ ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಅಂಬೇಡ್ಕರ್ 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 ಅಂತಾರೆ. ಹಿಂಗೆ ಹೇಳೋ ಬದಲು ಅದೇ ದೇವ್ರನ್ನ ಪ್ರಾರ್ಥನೆ ಮಾಡಿದರೆ ಅವರು ಏಳೇಳು ಜನ್ಮ ಸ್ವರ್ಗಕ್ಕೆ ಹೋಗ್ತಿದ್ರು ಅಂತಾರೆ. ನನಗೆ ಗೊತ್ತಿಲ್ಲ, ಅವನು ಇದುವರೆಗೂ ಸ್ವರ್ಗಕ್ಕೆ ಹೋಗ್ಬೇಕಾಗಿತ್ತು, ಅವನೇನಾದರೂ ಪ್ರಾರ್ಥನೆ ಮಾಡಿದರೆ ಅವನ ಯೋಗ್ಯತೆ ಅದರಲ್ಲೇ ಗೊತ್ತಾಗುತ್ತೆ, ಅವನು ಪ್ರಾರ್ಥನೆ ಮಾಡಿಲ್ಲ ಅಂತ ಹೇಳಿ. ಹಾಗಾಗಿ ಒಂದು ಪಾರ್ಲಿಮೆಂಟಿನ ಸಭಾಂಗಣದಲ್ಲಿ, ಪಾರ್ಲಿಮೆಂಟ್ ಅಂದರೆ ಅದು ಈ ದೇಶದ ದೇಗುಲ ಇದ್ದಂಗೆ, ಜಗ ಇಲ್ಲಿ ದೇಶದ ಎಲ್ಲ ಆಗು ಹೋಗುಗಳ ಬಗ್ಗೆ ಅಲ್ಲಿ ಚರ್ಚೆ ಆಗುತ್ತೆ, ನಮ್ಮ ಬದುಕಿನ ಬಗ್ಗೆ ಚರ್ಚೆ ಆಗುತ್ತೆ, ನಾಡು ನುಡಿ ಗಡಿ ಜಲ ಇದರ ಬಗ್ಗೆ ಚರ್ಚೆ ಆಗುತ್ತೆ. ಅಂಥ ಒಂದು ಒಂದು ಪಾರ್ಲಿಮೆಂಟ್ನಲ್ಲಿ ಈ ಮನುಷ್ಯ ಕೂತ್ಕೊಂಡು ಅಂಬೇಡ್ಕರ್ ಬಗ್ಗೆ ಇಷ್ಟು ಹಗುರವಾಗಿ ಮಾತನಾಡ್ತಾನಂದ್ರೆ ಈತನ ಒಳಗಡೆ ಎಂಥ ವಿಷ ತುಂಬಿದೆ ಅನ್ನೋದು ಇದ್ರ ಮೂಲಕ ಗೊತ್ತಾಗುತ್ತೆ. ಹೀಗಾಗಿ ಇಡೀ ದೇಶದಲ್ಲಿ ಇವತ್ತು ದೊಡ್ಡ ರೀತಿಯ ಪ್ರತಿಭಟನೆಗಳು ಆಗ್ತಾ ಇದೆ. ಒಂದು ಕಡೆ ಈತನನ್ನು ಸಮರ್ಥನೆ ಮಾಡೋದಕ್ಕೆ ಸ್ವತಃ ಪ್ರಧಾನಮಂತ್ರಿಗಳೇ ಅಖಾಡಕ್ಕೆ ಇಳಿದು ಬಿಟ್ಟಿದ್ದಾರೆ. ಈಗ ಪ್ರಧಾನಮಂತ್ರಿಗಳು ಒಂದು ಕಡೆ ನಾನು ಪ್ರಧಾನಮಂತ್ರಿ ಆಗಿದ್ದೇ ಸಂವಿಧಾನದ ಮೂಲಕ ಅಂತಾರೆ, ಆದರೆ ಅದೇ ಅವರ ಪಕ್ಷದವರೇ ಸಂವಿಧಾನವನ್ನು ಸಾಕಷ್ಟು ಬಾರಿ ಟೀಕೆ ಮಾಡಿದ್ದಾರೆ ಮತ್ತು ಪಾರ್ಲಿಮೆಂಟ್ ಪಕ್ಕದಲ್ಲೇ ಜಂತರ್ ಮಂತರ್ನಲ್ಲಿ ಸಂವಿಧಾನವನ್ನು ಸುಟ್ಟಾಕಿದ್ದಾರೆ. ಅದರ ಬಗ್ಗೆ ಪ್ರಧಾನಮಂತ್ರಿಗಳು ಯಾವತ್ತಾದರೂ ಪ್ರತಿಕ್ರಿಯಿಸಿದ್ದಾರಾ? ಇಲ್ವಲ್ಲ. ಈ ದೇಶದ ಸಾಮಾಜಿಕ ಪರಿಸ್ಥಿತಿ ಹೇಗಿತ್ತು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಮನುಷ್ಯ ಯಾವ ರೀತಿ ಜಾತಿ ಜಾತಿಗಳ ನಡುವೆ ಒಂದು ಕಂದಕ ಇತ್ತು, ಇವತ್ತಿಗೂ ಕೂಡ ಶೋಷಿತ ಸಮುದಾಯಗಳ ಮೇಲೆ ಹೇಗೆ ದಬ್ಬಾಳಿಕೆ ಆಗ್ತಾ ಇದೆ ಅನ್ನುವಂಥದ್ದನ್ನು ನಾವು ನೋಡಿದ್ದೇವೆ. ಸೊ ಇವತ್ತು ಜಗತ್ತಿಗೆ ಯಾಕೆ ಇವತ್ತು ಮರ್ಯಾದೆ, ನಮ್ಮ ದೇಶಕ್ಕೆ ಯಾಕೆ ಮರ್ಯಾದೆ ಸಿಗ್ತಾ ಇದೆ, ಯಾಕೆ ಗೌರವ ಸಿಗ್ತಾ ಇದೆ, ಯಾಕೆ ಘನತೆ ಸಿಗ್ತಾ ಇದೆ ಅಂದರೆ ಅದು ನಾನು ಹೇಳಿದ್ದಲ್ಲ. ಅಲ್ಲಿ ಇವರು ಯಾರು ದೊಡ್ಡ ದೊಡ್ಡ ಡಿಗ್ನಿಟರೀಸ್ಗಳು ಕರೀತಾರಲ್ಲ, ಅಮೇರಿಕಾದ ಅಧ್ಯಕ್ಷ ಬರಾಕ್ ಒಬಾಮಾ ಬಂದಿದ್ರು, ಸೌತ್ ಆಫ್ರಿಕಾ ಅಧ್ಯಕ್ಷರಾದಂಥ ನೆಲ್ಸನ್ ಮಂಡೇಲಾ ಅವರು ಬಂದಿದ್ರು. ಅವರೆಲ್ಲ ಬಂದು ಮಾತನಾಡಿದ್ದೇನು, ಭಾರತಕ್ಕೆ ಜಗತ್ತಿನಲ್ಲಿ ತಲೆ ಎತ್ತಿ ನಿಲ್ಲೋದಕ್ಕೆ ಒಂದು ಗೌರವ ಘನತೆ ಸಿಕ್ಕಿದೆ ಅಂದರೆ ಅದು ಬಾಬಾ ಸಾಹೇಬರು ಬರೆದಿರುವಂತಹ ಸಂವಿಧಾನ ಮೂಲಕ ಅಂತ. ಅಂದರೆ ಈ ಸಂವಿಧಾನದ ಆಶಯಗಳನ್ನು ತಡ್ಕೊಳ್ಳೋದಕ್ಕೆ ಈ ಮನುವಾದಿಗಳಿಗೆ ಆಗ್ತಾ ಇಲ್ಲ. ಮನುವಾದಿಗಳಿಗೆ ಏನಂತ ಹೇಳಿದ್ರೆ ಅಸಮಾನತೆ ಇರಬೇಕು ಮತ್ತು ಈ ದೇಶದ ಜನ ಯಾವತ್ತೂ ಈ ಮೇಲ್ವ ಜಾತಿಗಳ ಚಾಕರಿ ಮಾಡ್ಕೊಂಡಿರ್ಬೇಕು ಅನ್ನುವಂಥದ್ದು. ಹಾಗಾಗಿ ಅವರಿಗೆ ಆರ್ ಎಸ್ ಎಸ್ಸು ಅದು ಹುಟ್ಟಿದಾಗ್ಲಿಂದಲೂ ಈ ರೀತಿಯ ವಿಭಜನೆಕಾರಿ ಮನಸ್ಥಿತಿ ಆರ್ ಎಸ್ ಎಸ್ದು. ಅದು ಹುಟ್ಟಿದ್ದೇ ವಿಭಜನೆ, ದೇಶವನ್ನು ವಿಭಜನೆ ಮಾಡಬೇಕು ಅಂತಾನೆ. ಹಾಗಾಗಿ ಅದು ದೇಶಕ್ಕೆ ಸಂವಿಧಾನವನ್ನು ಅರ್ಪಣೆ ಮಾಡುವ ಸಂದರ್ಭದಲ್ಲಿ ಅವರು ಅದರ ವಿರುದ್ಧ ಬಹು ದೊಡ್ಡ ರೀತಿಯಲ್ಲಿ ಪ್ರತಿಭಟನೆಗಳನ್ನು ಮಾಡಿದ್ರು ಅವರು, ಆರ್ ಎಸ್ ಎಸ್ ಅವರು. ಈಗ ಅಧಿಕಾರಕ್ಕಾಗಿ ಸುಮ್ಮನೆ ಹೇಳ್ತಾರೆ ಅಷ್ಟೇ ಸಂವಿಧಾನದ ಬಗ್ಗೆ, ಆದರೆ ಅವರ ಆಳದಲ್ಲಿ ಅವರ ಮನಸ್ಸು ಎಷ್ಟು ವಿಕೃತವಾಗಿದೆ, ಎಷ್ಟು ವಿಷಪೂರಿತವಾಗಿದೆ ಅಂದರೆ ಅವರಿಗೆ ಈ ಸಂವಿಧಾನದ ಬಗ್ಗೆ ಲವಲೇಶವೂ ಅವರಿಗೆ ಇಷ್ಟ ಇಲ್ಲ. ಅದನ್ನು ಅವರ ಮೂಂಜೆನೂ ಹೇಳಿದ್ದಾರೆ, ಸಾವರ್ಕರ್ ಹೇಳಿದ್ದಾರೆ, ಗೋಲ್ವಾಲ್ಕರ್ ಹೇಳಿದ್ದಾರೆ. ಅವರೆಲ್ಲರೂ ಕೂಡ ಸಂವಿಧಾನದ ಮೇಲೆ ದಾಳಿ ಮಾಡ್ಕೊಂಡು ಬಂದಿರೋರೇನೆ. ಹಾಗಾಗಿ ಇಂಥ ವ್ಯಕ್ತಿತ್ವಗಳು, ಇಂಥ ಶಕ್ತಿಗಳನ್ನು ನಮ್ಮ ದೇಶದ ಜನ ಅರ್ಥ ಮಾಡ್ಕೊಳ್ಬೇಕು. ಇಂಥ ಕೋಮುವಾದಿಗಳಿಗೆ, ಇಂಥ ಸಂವಿಧಾನ ವಿರೋಧಿಗಳಿಗೆ ಅಧಿಕಾರ ಕೊಡೋದಿದೆಯಲ್ಲ, ಅದು ದೊಡ್ಡ ದ್ರೋಹ ಅದು. ಆದ್ರೆ ಅವ್ರು ಏನು ಮಾಡ್ತಾರೆ, ದೇಶ ರಾಷ್ಟ್ರ ಪ್ರೇಮದ ಹೆಸರಿನಲ್ಲಿ, ದೇಶಭಕ್ತಿಯ ಹೆಸರಿನಲ್ಲಿ ಈ ಥರ ಜನರನ್ನು, ಅಮಾಯಕರನ್ನು, ಅವರನ್ನಲ್ಲಿ ಸುಳ್ಳುಗಳನ್ನು ಬಿತ್ತಿ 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 ಇವತ್ತು ಅಧಿಕಾರವನ್ನು ಹಿಡಿತಾ ಇದ್ದಾರೆ. ಮತ್ತು ಕೋಟಿಗಟ್ಟಲೆ ಹಣ ಇದೆ ಅವ್ರ ಹತ್ರ. ಯಾರೋ ಈ ಅದಾನಿ ಅಂಬಾನಿ ಅಂತ ಇಬ್ಬರನ್ನ ಸಾಕೊಂಡಿದ್ದಾರೆ. ಇಡೀ ಹಣ ಆ ಕಡೆ ಹೋಗ್ತಾ ಇದೆ. ಅದರ ಮೂಲಕ ಕೇವಲ ಹತ್ತು ಜನ ಶ್ರೀಮಂತರನ್ನ ಜಗ ಅವ್ರನ್ನ ಸಾಕೊಂಡು ಅವ್ರ ಮೂಲಕ ಸರ್ಕಾರ ನಡೆಸ್ತಾ ಇದ್ದಾರೆ. ಸೊ ನಾವ್ ಹೇಳೋದಿಷ್ಟೇನೆ, ಈ ದೇಶದ ಜನ ಐವತ್ತ ನಂತರ ಹೇಗಿದ್ರು, ಹಿಂದೆ ಹೇಗಿದ್ರು, ಹಿಂದೆ ನಮ್ಮ ಪರಿಸ್ಥಿತಿ ಹೇಗಿತ್ತು, ಈ ದೇಶದ ಹಿಂದುಳಿದ ಜಾತಿಗಳ, ಈ ದೇಶದ ದಲಿತರ, ಅಲ್ಪಸಂಖ್ಯಾತರ, ಮಹಿಳೆಯರ ಪರಿಸ್ಥಿತಿ ಹೇಗಿತ್ತು, ಸ್ವಾತಂತ್ರ್ಯ ಬಂದ ಮೇಲೆ ಮತ್ತು ಸಂವಿಧಾನ ಜಾರಿ ಆದ್ಮೇಲೆ ನಮ್ಮ ಪರಿಸ್ಥಿತಿ ಹೇಗಾಗಿದೆ, ಇವತ್ತು ಶಿಕ್ಷಣ ಸಿಕ್ಕಿದೆ, ಉದ್ಯೋಗ ಸಿಕ್ಕಿದೆ, ಸಾಮಾಜಿಕವಾಗಿ ತಲೆ ಎತ್ತಿ ಗೌರವದಿಂದ ಬದುಕುವಂತಹ ಒಂದು ಅವಕಾಶ ನಮಗೆ ಸಿಕ್ಕಿದೆ ಅಂದ್ರೆ ಅದು ಸಂವಿಧಾನದ ಮೂಲಕ. ಅದಕ್ಕಿಂತ ಮೊದಲು ಸ ಮನುಸ್ಮೃತಿಲಿ ಏನಿತ್ತು, ನೀವು ಜೀತ ಮಾಡಬೇಕು, ನೀವು ಚಾಕ್ರಿ ಮಾಡಬೇಕು, ಮೇಲ್ಜಾತಿಗಳವರ ಮಲಮೂತ್ರಗಳನ್ನು ಒತ್ತಬೇಕು, ಎತ್ತಬೇಕು, ಅವರ ಹೊಲಗದ್ದೆಗಳಲ್ಲಿ ಕೆಲ ಇದೇ ಇದ್ದಿದ್ದದ್ದು. ಸೊ ಇದರಿಂದ ಇವತ್ತು ಅದು ತಿರುಮುರುಗಾಗಿದೆ ತಿರುಮುರುವಾಗಿದೆ. ಅದನ್ನು ಅವರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಆ ರೀತಿ ಇರೋದ್ರಿಂದನೇ ಇವತ್ತು ಈ ಅಮಿತ್ ಶಾ ಅಂತ ಹೇಳಿ ಇಂಥ ಅವಿವೇಕಿಗಳು ಇವತ್ತು ಸಂವಿಧಾನದ ಹೆಸರು ಹೆಸರಲ್ಲಿ ಅಧಿಕಾರ ಪಡ್ಕೊಳ್ತಾರೆ, ಸಂವಿಧಾನದ ಮೇಲೇನೆ ದಾಳಿ ಮಾಡ್ತಾರೆ. ಇದನ್ನ ದೇಶದ ಜನ ಅರ್ಥ ಮಾಡ್ಕೊಳ್ಬೇಕು. ಮೋದಿಗೆ ಏನಾದರೂ ಆತನಿಗೆ ಸಂವಿಧಾನದ ಬಗ್ಗೆ ಗೌರವ ಇದ್ರೆ ಕೂಡಲೇ ಆತನನ್ನ ವಜಾಗೊಳಿಸ್ಬೇಕು, ಆತನನ್ನ ವಜಾಗೊಳಿಸ್ಬೇಕು. ಆದ್ರೆ ವಜಾಗೊಳಿಸೋದಿಲ್ಲ. ಯಾಕಂದ್ರೆ ಮೋದಿಯ ಎಲ್ಲ ಆತನ ವಿವರಗಳು ಅಮಿತ್ ಶಾ ಹತ್ರ ಇದ್ದಾವೆ. ಈತ ಏನೇನು ಮೋದಿ ಮತ್ತು ಇವರಿಬ್ಬರಿಗೂ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಇವ್ರೇನು ಮಾಡಿದ್ದಾನೆ ಅನ್ನೋದು ಮೋದಿಗೆ ಗೊತ್ತು, ಮೋದಿ ಏನು ಮಾಡಿದ್ದಾರೆ ಅನ್ನೋದು ಈತನ್ಗೆ ಗೊತ್ತು. ಹಿಂಗಾಗಿ ಈ ಅವಳಿ ಜವಳಿಗಳು, ಈ ವಿಕೃತ ವಾದಿಗಳು ಇವರು ಅಷ್ಟು ಸುಲಭವಾಗಿ ಅವರು ಒಬ್ರಿಗೊಬ್ರು ಬಿಟ್ಕೊಡೋದಿಲ್ಲ. ಅದರಿಂದ ದೇಶದ ಜನನೇ ಇದಕ್ಕೆ ಉತ್ತರ ಕೊಡಬೇಕು. ಈಗಾಗಲೇ ಅವ್ರಿಗೆ ಬುದ್ಧಿ ಕಲಿಸಿದ್ದಾರೆ. ಅವರೇನೋ ಆಪ್ಗೆ ಬಾರ್ ಚಾರ್ಸೋ ಪಾರ್ ಅಂತ ಹೇಳಿ ದೊಡ್ಡದಾಗಿ ಇಡೀ ದೇಶಾದ್ಯಂತ ಓಡಾಡ್ತಾ ಇದ್ರು. ಆದರೆ ದೇಶದ ಜನ ಅತ್ಯಂತ ವಿವೇಕದಿಂದ, ವಿವೇಚನೆಯಿಂದ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಂಡಿದ್ದಾರೆ ಮತ್ತು ಸಂವಿಧಾನವನ್ನು ಉಳಿಸ್ಕೊಳ್ಳುವ ಮೂಲಕ ಬಿ ಜೆ ಪಿಗೆ ಬಹುಸಂಖ್ಯಾತ ಅವರಿಗೆ ಯಾವುದೇ ಹೆಚ್ಚಿನ ರೀತಿಯಲ್ಲಿ ಬರದೇ ಇರೋ ರೀತಿಯಲ್ಲಿ ಜನ ವಿಭ ಅವರಿಗೆ ಮನೆ ಇದು ಮಾಡಿದ್ದಾರೆ. ಅದನ್ನು ಅವರು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ವತಿಯಿಂದ ಇವತ್ತು ಅನೇಕ ನಮ್ಮ ಹಿರಿಯ ಪ್ರಗತಿಪರ ಚಿಂತಕರು, ನಮ್ಮ ಹಿಂದುಳಿದ ಜಾತಿಗಳ ಒಕ್ಕೂಟದ ನಾಯಕರುಗಳು ನಾ ಎಲ್ಲ ಇಲ್ಲಿ ಬಂದಿದ್ದಾರೆ.
ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು, ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ.
ನಮ್ಮ ಹೋರಾಟದಿಂದ ನಮ್ಮ ಹೋರಾಟದಿಂದ ಸೊ ಇದು ಹೋರಾಟ, ಇದು ಆರಂಭನೂ ಅಲ್ಲ, ಅಂತ್ಯನೂ ಅಲ್ಲ. ಎಲ್ಲಿ ತನಕ ಈ ದೇಶದಲ್ಲಿ ಈ ಮನುವಾದಿಗಳು ಇರ್ತಾರೆ ಅಲ್ಲಿ ತನಕ ಈ ಹೋರಾಟ ಮುಂದುವರಿತಾನೆ ಇರುತ್ತೆ. ಸೊ ಹಂಗಾಗಿ ಇದು ಇವತ್ತಿಗೆ ಮುಗಿಯುವಂಥ ಹೋರಾಟ ಅಲ್ಲ. ಸೊ ಜನ ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡಿಕೊಂಡು ಇಂಥ ವಿಕೃತ ಮನಸ್ಸುಗಳಿಗೆ ಬುದ್ಧಿ ಕಲಿಸ್ಬೇಕು. ಸೊ ಮಾವಳ್ಳಿ ಶಂಕರ್.